ರಾಜ್ಯದ ಚೊಚ್ಚಲ ಸ್ಟೀಲ್ ಫ್ಲೈಓವರ್ ಪಿಲ್ಲರ್‌ಗಳ ನಡುವೆ ಬಿರುಕು ಅಲ್ಲವೇ ಅಲ್ಲ ಎಂದ ಬಿಬಿಎಂಪಿ ಅಧಿಕಾರಿಗಳು. ಬಿಬಿಎಂಪಿ ಕಳಪೆ ಕಾಮಗಾರಿ ಮತ್ತೊಮ್ಮೆ ಬಯಲಾಗಿದೆ. ಬೆಂಗಳೂರು ನಗರದ ಚೊಚ್ಚಲ ಸ್ಟೀಲ್ ಫ್ಲೈಓವರ್ ಪಿಲ್ಲರ್‌ಗಳ ನಡುವೆ ಬಿರುಕು ಕಾಣಿಸಿಕೊಂಡಿದೆ. ಈ ಮೂಲಕ ಲೋಕಾರ್ಪಣೆಗೊಂಡ ಎರಡೇ ವರ್ಷದಲ್ಲಿ ಪಾಲಿಕೆಯ ಅಸಲಿ ಬಣ್ಣ ಹೊರಬಂದಿದೆ ಎಂದು ವಾಹನ ಸವಾರರು ಕಿಡಿಕಾರಿದ್ದಾರೆ. ಎರಡು ವರ್ಷಗಳ ಹಿಂದಷ್ಟೇ ರಾಜ್ಯದ ಚೊಚ್ಚಲ ಉಕ್ಕಿನ ಮೇಲ್ಸೇತುವೆಯನ್ನ ಲೋಕಾರ್ಪಣೆ ಮಾಡಲಾಗಿತ್ತು. ಹಲವು ವಿವಾದಗಳು, ಕೋರ್ಟ್ ಕೇಸ್ ಅಂತ ಬರೋಬ್ಬರಿ ಹತ್ತು ವರ್ಷಗಳ ನಂತರ ವಾಹನ ಸಂಚಾರಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಹದಿನೈದರಂದು ಮುಕ್ತ ಆಗಿತ್ತು. ಇದಕ್ಕೆ ಪಾಲಿಕೆ ಬರೋಬ್ಬರಿ ಐವತ್ತು ಕೋಟಿಗೂ ಅಧಿಕ ವೆಚ್ಚ ಮಾಡಿತ್ತು. ಲೋಕಾರ್ಪಣೆಯ ವೇಳೆ ಐವತ್ತು ವರ್ಷಕ್ಕೆ ಯಾವ ತೊಂದರೆಯೂ ಇಲ್ಲ ಅಂತ ಪಾಲಿಕೆ ಹೇಳಿತ್ತು. ಇದೀಗ ಲೋಕಾರ್ಪಣೆಗೊಂಡ ಎರಡೇ ವರ್ಷಕ್ಕೆ ಸೇತುವೆಯ ಪಿಲ್ಲರ್‌ಗಳ ನಡುವೆ ಅಂತರ ಹೆಚ್ಚಾಗಿದೆ. ಇದರಿಂದ ವಾಹನ ಸವಾರರು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಬಗ್ಗೆ ಬಿಬಿಎಂಪಿ ಚೀಫ್ ಕಮಿಷನರ್ನ ಕೇಳಿದ್ರೆ ಇದು ಬಿರುಕಲ್ಲ, ಎಲ್ಲಾ ಪಿಲ್ಲರ್ಗಳು ಕೂಡ ಅದೇ ರೀತಿಯಲ್ಲಿದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಆದರೆ ಎರಡು ಪಿಲ್ಲರ್‌ಗಳ ನಡುವಿನ ಅಂತರ ಅದೇ ಸೇತುವೆಯ ಇತರ ಕಡೆಗಳಿಗಿಂತ ಭಿನ್ನವಾಗಿದೆ. ಆದರೆ ಸದ್ಯ ಬಿರುಕು ಬಿಟ್ಟಿರುವ ಜಾಗ ಅತ್ಯಂತ ಅಪಾಯಕಾರಿಯಾಗಿದೆ. ಆದರೆ ಯಾವುದೇ ತೊಂದರೆ ಇಲ್ಲ ಅಂತಿದ್ದಾರೆ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಅವರು. ಎರಡು ಸಾವಿರದ ಒಂಬತ್ತರಲ್ಲಿ ಪಾಲಿಕೆಯಿಂದ ಈ ಉಕ್ಕಿನ ಸೇತುವೆ ನಿರ್ಮಾಣಕ್ಕೆ ಡಿಪಿಆರ್ ಸಲ್ಲಿಕೆ ಮಾಡಲಾಗಿತ್ತು. ಆದರೆ ಭೂಸ್ವಾಧೀನ ಮತ್ತು ಪರಿಸರವಾದಿಗಳ ಹೋರಾಟದಿಂದ ಕಾಮಗಾರಿ ವಿಳಂಬವಾಗಿತ್ತು. ಬಿಜೆಪಿ ನಾಯಕರಿಂದ ಈ ಬಗ್ಗೆ ಕೂಡ ಎರಡು ಸಾವಿರದ ಹದಿನೈದರ ಅವಧಿಯಲ್ಲಿ ಭಾರಿ ವಿರೋಧ ಕೇಳಿ ಬಂದಿತ್ತು. ಬಳಿಕ ಎರಡು ಸಾವಿರದ ಹದಿನೆಂಟರಲ್ಲಿ ಭೂಸ್ವಾಧೀನ ಸೂಕ್ತವಾಗಿ ನಡೆಯದ ಹಿನ್ನೆಲೆಯಲ್ಲಿ ಪಾಲಿಕೆಯ ಅಧಿಕಾರಿಗಳು ಎರಡೂ ಕಡೆಯಲ್ಲೂ ಕೂಡ ರ್ಯಾಂಪನ್ನು ಸೇರಿಸಿ ಮೇಲ್ಸೇತುವೆ ಡಿಸೈನ್ ಬದಲಾಯಿಸಿ ಮತ್ತೆ ಅನುಮೋದನೆಗೆ ಸರ್ಕಾರ ಸಲ್ಲಿಸಿತ್ತು. ಆದರೆ ಇದೀಗ ಉದ್ಘಾಟನೆಗೊಂಡ ಎರಡು ವರ್ಷದಲ್ಲೇ ಅಂತರ ಕಂಡಿರುವಂಥದ್ದು ನಿಜಕ್ಕೂ ಕೂಡ ಎಲ್ಲರಲ್ಲೂ ಕೂಡ ಆತಂಕವನ್ನು ಸೃಷ್ಟಿ ಮಾಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.